ರೈತನ ಬದುಕು ಅನಿಶ್ಚಿತೆಯ ಬದುಕಿಂದ ಕೂಡಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ರೈತನ ಬದುಕು ಬಯಲ ಬದುಕು ಅವನ ಬದುಕೆಲ್ಲ ಬಯಲಾಗಿದೆ ಒಳ್ಳೆ ಮಳೆ ಬರುತ್ತೆ ಅಂತ ಬಿತ್ತನೆ ಮಾಡೋದು ಒಳ್ಳೆ ಮಳೆ ಬಂದರೆ ಬೆಳೆ ಬರ್ತದೆ ಬೆಳೆ ಬಂದರೆ ಬೆಲೆ ಸಿಗಲ್ಲ ಹೀಗೆ ಒಂದಾದ ಮೇಲೆ ಒಂದು ಗಂಡಾಂತರವನ್ನ ಪ್ರತಿ ಸೀಸನ್ನಲ್ಲಿ ನಾವು ಪಾರಾಕ್ಬೇಕಾಗಿದೆ ವ್ಯವಸ್ಥೆಯಲ್ಲಿ ಅಮೂಲ್ಯವಾಗಿರುವಂತಹ ಬದಲಾವಣೆ ಅವಶ್ಯಕತೆ ಇದೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂದೇ ನೀತಿಯನ್ನು ಇಟ್ಟುಕೊಂಡು ಸಮಾನವಾಗಿ ಕೆಲಸ ಮಾಡಿದ್ರೆ ರೈತರು ಮುಗಿಸ್ಬೇಕು ಕೇಂದ್ರ ಸರ್ಕಾರದ ಯೋಜನೆಯ ಲಾಭಗಳು ರಾಜ್ಯಕ್ಕೆ ಸಿಗಬೇಕು ಬೆಂಬಲ ಬೆಲೆ ಘೋಷಣೆಯ ಪರಿಣಾಮ ರೈತರಿಗೆ ಬೆಲೆ ಸಿಗಬೇಕು ಖರೀದಿ ಮಾಡಿದ ಸರ್ಕಾರಕ್ಕೂ ಕೂಡ ನುಕ್ಸಾನ ಆಗ್ಬಾರ್ದು ಹಂಗಾದಾಗ ನಿರಂತರವಾಗಿ ಇದಕ್ಕೊಂದು ಶಾಶ್ವತ ಪರಿಹಾರ ಸಿಗ್ತದೆ ಆದರೆ ನಾವು ಒಬ್ರಿಗೊಬ್ರು ಸಂಘರ್ಷ ಮಾಡ್ಕೊಳ್ತೇವೆ ಅಂತಂದ್ರೆ ಗಂಡ ಹೆಂಡತಿ ಜಗಳದ ಕೂಸು ಬಿಡುವಂತ ಪರಿಸ್ಥಿತಿ ಬರ್ತೀವಿ ಬಂದುಗಳೇ ಒಂದು ಮಾತ ನೆನಕ್ಕಿಚ್ಚೆ ಪಡ್ತೀನಿ ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ ಆದ್ರೆ ಎಲ್ಲ ರಾಜಕೀಯ ಪಕ್ಷಗಳು ರೈತನಿಗೆ ಸೇರಿದಾವ ಈ ಭಾವನೆಯಿಂದ ಈ ನೀತಿಯಿಂದ ಆಡಳಿತ ಮಾಡೋರು ಕೆಲಸ ಮಾಡೋದು நானும் முக்கியமிரி ஆ தனே பிரபா பண் எல்லா கடை பழை நுக்ஸான அவங்க மெகா விதானசை அதிவேசன் நம்ம முக்கியமும் அவ விரோத பட்ச டேபல் பூத்தி குத்தி கேள்வி கொடுத்தீரத்து கொடுப்பீங்க கொடுக்குவோட் எஸ் கொடுத்தீர்த்தி குத்தி கேள்வி தப்பேனில் விரோத பட்ச ಅದಕ್ಕೆ ನನ್ನ ಆಕ್ಷೇಪಣೆ ಇಲ್ಲ ನಾ ಮುಖ್ಯಮಂತ್ರಿ ಆಗಿ ಹೇಳಿದೆ ಬಹಳ ರಾಷ್ಟ್ರೀನಿ ರೈತರ ಪರವಾಗಿ ನಾನು ಕೇಂದ್ರ ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದ್ರ ಎರಡು ಪಟ್ಟನ ರೈತರಿಗೆ ಕೊಟ್ಟೆ ಒಣ ಬೇಸಾಯಕ್ಕೆ ಆರ್ ಸಾವಿರದ ಮುನ್ನೂರು ಕೊಡ್ತಿದ್ರು ಒಂದ್ ಎಕ್ರಿಗೆ ನಾನು ಹದಿಮೂರ್ ಸಾವಿರದ ಆರ್ನೂರು ಕೊಟ್ಟೆ ನೀರಾವರಿಗೆ ಹನ್ನೆರಡುವರೆ ಸಾವಿರ ಕೊಡ್ತಿದ್ರು ಇಪ್ಪತ್ತೈದು ಸಾವಿರ ಕೊಟ್ಟೆ ತೋಟ ಪಟ್ಟಿಗಳು ಇಪ್ಪತ್ತೆಂಟು ಸಾವಿರ ಹದಿನೆಂಟು ಸಾವಿರ ಕೊಡ್ತದೆ ಇಪ್ಪತ್ತೆಂಟು ಸಾವಿರ ಕೊಟ್ಟೆ ಕೇಂದ್ರ ಕಡೆ ಕೊಟ್ಟು ಮಾಡಿ ತೋರಿಸಲಿಲ್ಲ ರೈತನ ಮುಳುಸ್ಬೇಕು ಮನಸ್ಸಿದ್ರೆ ಆ ಶಕ್ತಿ ರಾಜ್ಯ ಸರ್ಕಾರಕ್ಕೂ ಕೊಟ್ಟಿದ್ದಾನೆ ಕೇಂದ್ರ ಸರ್ಕಾರ ತನ್ನ ಹೊಣೆಗಾರಿಕೆ ಮಾಡಬೇಕು ಅದ್ರಲ್ಲಿ ಎರಡೇ ಮಾತಿಲ್ಲ ಆದ್ರೆ ತುರ್ತಾಗಿ ಈಗ ಸದ್ಯಕ್ಕೆ ಮಾಲ್ ಬರ್ತಾ ಇದೆ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ ಬೆಳೆದಂತ ಮಾಲಿಗೆ ಬರ್ತಾ ಇದೆ ಬರೋಕ್ಕಿಂತ ಮುಂಚೆನೆ ಸುಮಾರು ಒಂದು ಸಾವಿರದ ಎರಡ್ನೂರು ರೂಪಾಯಿ ಕುಸ್ತು ಹೋಗಿದೆ ಎರಡು ಸಾವಿರ ಮೇಲೆ ಬರುತ್ತೆ ಅಂತೇಳಿ ನಮ್ಮ ರೈತ ಜೋಳಕ್ಕೆ ಎಲ್ಲಾ ದುಡ್ಡನ್ನ ಹಾಕಿದಾನೆ ಎಲ್ಲಾ ದುಡ್ಡನ್ನ ಹಾಕಿದ್ದಾನೆ ಆದ್ರೆ ಈಗ ಒಮ್ಮುಕ್ಲಿ ಹದಿನಾಲ್ಕು ನೂರು ನೂರು ಬಂತಂದ್ರೆ ಅವನ್ ಆಘಾತ ಆಗಿದೆ ಈ ತುರ್ತು ಪರಿಸ್ಥಿತಿಯಲ್ಲಿ ಹೆಂಗ್ ನಾವು ಸರ್ಕಾರ ಕೆಲಸ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ ನಾವು ಪಾಲಿಸಿಗಳನ್ನು ಹೇಳ್ಕೊಂಡು ಇನ್ನೊಂದು ಹೇಳ್ಕೊಂಡು ಅದ್ರ ವಿಧಾನಸಭೆಯಲ್ಲಿ ನೀವು ಚರ್ಚೆ ಮಾಡ್ರೆ ಬೇಡ ಅನ್ನೋದಿಲ್ಲ ಆದ್ರೆ ಇಲ್ಲಿ ರೈತನ ಉಳಿಸ್ಬೇಕಾಗಿದೆ ಹೃದಯದಲ್ಲಿ ರೈತನ ಬಗ್ಗೆ ಕಳಕಳಿ ಇತ್ತಂದ್ರೆ ಅಂದ್ರೆ ತುರ್ತ ಧಾವಿಸ್ಬೇಕು ಮಾರುಕಟ್ಟೆ ಬಿದ್ದಾಗ ಗೋಣಿ ಚೀಲ ಹಿಡ್ಕೊಂಡು ಸರ್ಕಾರ ಮಾರುಕಟ್ಟೆಗೆ ಬಿಡ್ಬೋದು ಈ ಮಾತು ನಾನು ಹೇಳಿಲ್ಲ ಹಿಂದೆ ಬೆಲೆ ಕುಸ್ದಾಗ ದೇವರಾಜ್ ಸರ್ ಮುಖ್ಯಮಂತ್ರಿ ಇದ್ರು ಅವಾಗ ಅವರು ಅಧಿಕಾರಿಗಳು ಕರೆದು ಹೇಳಿದ್ರು ಇಲ್ಲ ಅವರು ಏನು ಹೇಳಕಂತರ ಅಧಿಕಾರಿಗಳು ರೈತನ ಉಳಿಸ್ಬೇಕಾಯ್ತಿ ನೀವ್ ಏನು ಯೋಚನೆ ಮಾಡಕ್ ಹೋಗ್ಬೇಡ್ರಿ ಮೊದ್ಲ ಮತ್ತೆ ಗೋಣಿ ಚೀಲ ತಗೊಂಡು ಮಾಲ್ ಖರೀದಿ ಮಾಡ್ರಿ ಆಮೇಲೆ ನೋಡೋಣ ಅಂತ ಆ ಗೋಣಿ ಚೀಲ ಹಿಡ್ಕೊಂಡು ಮಾರುಕಟ್ಟೆಗೆ ಹೋದಾಗ ರೈತ ಹಿಂದೆ ಗೋಳಿ ಜಲ ಖರೀದಿ ಆಗಿದೆ ಇದೇನು ಮೊದಲೇ ಸತಿ ಅಲ್ಲ ಹಿಂದೆ ರಾಜ್ಯ ಸರ್ಕಾರನೇ ಖರೀದಿ ಮಾಡಿದೆ ರಾಜ್ಯ ಸರ್ಕಾರನೇ ಖರೀದಿ ಮಾಡಿದೆ ಅವಾಗ ಎಲ್ಲೂ ಕೂಡ ತಡ ಮಾಡಲಿಲ್ಲ ಕೇಂದ್ರಕ್ಕೆ ಬೋಟ್ ಮಾಡಿ ತೋರಿಸ್ಲಿಲ್ಲ ಈಗ ನಾವು ಇಂಪೋರ್ಟ್ ಮಾಡ್ಬೇಕಂತ ರೆಡಿ ಒಂದು ವರ್ಷ ಇಂಪೋರ್ಟ್ ಅದು ಅದ್ ಯಾವಾಗ ಯಾವಾಗ ಆಪರೇಟ್ ಮಾಡ್ತಾರೆ ಅಂದ್ರೆ ಇಲ್ಲಿ ನಾವು ಬೆಳೆದಂತ ಬೆಳೆ ಕೊರತೆ ಆದಾಗ ಆಪರೇಟ್ ಮಾಡ್ತಾರೆ ಇಲ್ಲಿ ಆಪರೇಟ್ ಮಾಡುದಿಲ್ಲ ಅದನ್ನ ಉದಾಹರಣೆಗೆ ಕರ್ನಾಟಕದಲ್ಲಿ ಕಳೆದ ವರ್ಷ ಹದಿನೈದು ಲಕ್ಷ ಎಕರೆಗೆ ಹದಿನೈದು ಲಕ್ಷ ಹೆಕ್ಟೇರ್ಗೆ ಐವತ್ನಾಲ್ಕು ಲಕ್ಷ ಟನ್ ಮೆಟ್ರಿಕ್ ಟನ್ ಗೋಂಜೋಳ ಬೆಳೆದಿದ್ರು ರೈತರು ಈ ಬಾರಿ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಅಂದ್ರೆ ಎರಡು ಲಕ್ಷ ಹೆಕ್ಟೇರ್ ಅಂದ್ರೆ ಐದು ಲಕ್ಷ ಎಕರೆ ಜಾಸ್ತಿ ಜಾಸ್ತಿ ಬಿತ್ತನೆ ಮಾಡಿದ್ದಾರೆ ಗೋವಿಂದೋಳ ಆದ್ರೆ ಈಗಲೂ ಕೂಡ ಐವತ್ನಾಲ್ಕು ಲಕ್ಷ ಟನ್ನ ಬರ್ತಾ ಇದೆ ರೈತರು ಜಾಸ್ತಿ ಮಾಡಿ ಇವತ್ತು ಬೆಳೆ ಕಮ್ಮಿ ಆಗಿದೆ ಅಂದ್ರೆ ರೈತರಿಗೆ ನುಕ್ಸಾನ್ ಆಗಿದೆ ಅಂತ ಇಂಥ ಸಂದರ್ಭದಲ್ಲಿ ನಾವು ಹೊರಗಡೆ ಏನಾಗುತ್ತೆ ಅನ್ನೋದಕ್ಕಿಂತ ಬಹಳ ಮುಖ್ಯ ನಮ್ಮ ರೈತನನ್ನು ನಾವು ಉಳಿಸ್ಬೇಕು ಆ ಶಕ್ತಿ ಜನ ನಿಮಗೆ ಕೊಟ್ಟಾರ ಆ ಶಕ್ತಿಯನ್ನ ರೈತರ ಪರವಾಗಿ ಬಳಕೆ ಮಾಡಬೇಕು ಆದ್ರಿಂದ ನಾನು ಮುಖ್ಯಮಂತ್ರಿಗಳಿಗೆ ಆಗಲೇ ಪತ್ರ ಬರ್ತಿದ್ದೇನೆ ಆಗ್ರಹ ಮಾಡಿದ್ದೆ ಆ ಪ್ರಕಾರ ಅವರು ನಿಮ್ಮ ಹತ್ರ ಮಾತಾಡಿದ ಮೇಲೆ ನಾವು ಲಕ್ಷ್ಮೇಶ್ವರದಿಂದನೇ ಇಡೀ ರಾಜ್ಯಕ್ಕೆ ಇವತ್ತು ನ್ಯಾಯ ಸಿಗುವಂತ ಸಾಧ್ಯತೆ ಇದೆ ಲಕ್ಷ್ಮೇಶ್ವರ ರೈತರ ಹೋರಾಟ ಇಡೀ ರಾಜ್ಯದ ರೈತರಿಗೆ ಮೆಕ್ಕೆಜೋಳ ಬೆಳೆ ಬೆಳಗಾರಿಗೆ ನ್ಯಾಯ ಕೊಡುವಂತ ಶಕ್ತಿ ಈ ಇದೆ ಅಂತ ನಾನು ಹೇಳ್ತೇನೆ ತಾವು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಹೋರಾಟವನ್ನು ಮಾಡದೇ ಇದ್ರೆ ಈ ಈ ಸರ್ಕಾರ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ತಿರ್ಲಿಲ್ಲ ಕಣ್ ನಿಮ್ಮ ಛಲ ನಿಮ್ಮ ಬಲ ನಿಮ್ಮ ಒಕ್ಕಟ್ಟು ನಿಮ್ಮ ಶಕ್ತಿ ಇವತ್ತು ಸರ್ಕಾರವನ್ನು ಕಣ್ತೀರ್ಸಿದ್ರು ಎರಡನೇದಾಗಿ ವಿದೇಶದಲ್ಲಿ ಹೆಂಗಿದೆ ಅಂತಂದ್ರ ಅಲ್ಲಿ ಯಾವ್ದಾದ್ರೂ ಬೆಳೆ ಸೀಸನ್ ಮುಂಚೆ ಬೆಳೆ ನಿಗದಿ ಮಾಡ್ತಾರಿಂತ ಮುಂಚೆ ಬೆಳೆ ನಿಗದಿ ಮಾಡ್ತಾರ ಆ ಬೆಳೆ ನಿಗದಿ ಮಾರುಕಟ್ಟೆ ಆಧಾರದ ಮೇಲೆ ಹತ್ತು ವರ್ಷ ಮಳೆ ಬೆಳೆ ಎಲ್ಲಾ ಆಧಾರದ ಮೇಲೆ ಒಂದು ಬೆಳೆ ನಿಗದಿ ಮಾಡ್ತಾರೆ ಅದಕ್ಕೆ ಹತ್ತು ಪರ್ಸೆಂಟ್ ಕಮ್ಮಿ ಬಂತಂದ್ರ ಸರ್ಕಾರ ತುಂಬ ಹತ್ತು ಪರ್ಸೆಂಟ್ ಕಮ್ಮಿ ಬಂದ್ರೆ ಸರ್ಕಾರ ತುಂಬ ಶುರು ಮಾಡ್ತೈತಿ ಎಷ್ಟು ಖುಷಿ ಸರ್ಕಾರ ಕೊಡ್ತೈತಿ ಅಂದ್ರ ರೈತನ್ ಗೊತ್ತಾಗ್ತದೆ ಇಷ್ಟಂತೂ ನನಗೆ ಕನಿಷ್ಠ ಇಷ್ಟು ಬೆಲೆ ಸಿಕ್ತೈತಿ ಅಂತ ಗೊತ್ತಾಗತ್ತೆ ಖರ್ಚು ಅಷ್ಟು ಒಳಗಡೆ ಮಾಡ್ತಾನ ರೈತನ್ ಲಾಸ್ ಆಗುದಿಲ್ಲ ಇಲ್ಲ ಹಂಗಿಲ್ಲ ಎಷ್ಟಕ್ ಬೆಲೆ ನಮ್ಗೆ ಗೊತ್ತಿಲ್ಲ ಹಂಗೆ ಖರ್ಚು ಮಾಡ್ಕೊಂತ ಹೋಗುದ ಗೊಬ್ಬರನೂ ಹಾಕದ ಔಷಧ ಹೊಡೆಯೋದ ಮಳೆ ಬಂದ್ರೆ ಮತ್ತೆ ಗೊಬ್ಬರ ಹಾಕೋದು ಮತ್ತೆ ಔಷಧ ಹೊಡೆಯೋದ ಈ ಬಾರಿ ಮಳೆ ಆಗಿ ಇವತ್ತು ಹೆಚ್ಚಿನ ಔಷಧ ಹೊಡೆಯುವಂತ ಕೆಲಸ ಹಚ್ಚಿದ ಗೊಬ್ಬರ ಕೊಡುವಂಥ ಕೆಲಸ ನಾವು ಮಾಡಿದ್ದೇವೆ ಈ ಸೊತೆ ಎಲ್ಲ ಹೆಚ್ಚು ಖರ್ಚಾಗಿದೆ ರೇಟ್ ಆಗಿದೆ ಅದಕ್ಕಾಗಿ ಇವತ್ತು ನಮ್ಗೆ ರೈತರು ಸಂಕಷ್ಟದಲ್ಲಿದ್ದಾರೆ ಈ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ ಹಿಂದೆಲ್ಲ ನಾವು ನೋಡಿದೀವಿ ಖರೀದಿ ಕೇಂದ್ರ ಮೊದಲೇದಾಗಿ ಯಾವ ಏಜೆನ್ಸಿ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ ಇದುವರೆಗೂ ಯಾವ ಏಜೆನ್ಸಿ ಕೊಡ್ತೀವಿ ಅಂತ ಹೇಳಿಲ್ಲ ಅವರು ಮಾರ್ಕೆಟಿಂಗ್ ಫೆಡರೇಷನ್ ಕೊಡ್ತಾರೋ ಎ ಪಿ ಎಂ ಸಿ ಕೊಡ್ತಾರೋ ಯಾರು ಕೊಡ್ತಾರೆ ಗೊತ್ತಿಲ್ಲ ಖರೀದಿ ಮಾಡೋರು ಯಾವಾಗ ಸರ್ಕಾರದಲ್ಲಿ ಇದು ನಂಬರ್ ಒನ್ ನಂಬರ್ ಟು ಹತ್ತು ಲಕ್ಷ ಮೆಟ್ರಿಕ್ ಟನ್ ಅಂತ ಹೇಳಿದ್ದಾರೆ ಐವತ್ನಾಲ್ಕು ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಮಾರುಕಟ್ಟೆಗೆ ಇನ್ನೊಂದು ಹತ್ತು ಹದಿನೈದು ಒಳಗಡೆ ಬರ್ತದೆ ಅಂತ ದೊಡ್ಡ ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಬಂದಾಗ ನೀವು ಕಡಿಮೆ ಪ್ರಮಾಣದಲ್ಲಿ ಖರೀದಿ ಮಾಡಿದ್ರೆ ಆ ರೇಟು ಇರುವುದಿಲ್ಲ ರೈತನ ಮಾಯನೂ ಸಿಗುದಿಲ್ಲ ಮತ್ತೆ ಅದೇ ಹಣೆ ಬರ ಆಗ್ತದೆ ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಖರೀದಿಗೆ ಮಂಜೂರಾತಿಯನ್ನು ಕೊಡಬೇಕು ಉದಾಹರಣೆಗೆ ಕೆ ಎಂ ಎಫ್ ಕೆಎಂ ಈ ಖರೀದಿ ಮಾಡ್ತಾರೆ ಅವರ ಕ್ಯಾಪಿಟಲ್ ಫೀಡ್ಗೆ ಪಶು ಆಹಾರಕ್ಕೆ ಅವ್ರಿಗೆ ಡೈರೆಕ್ಷನ್ ಕೊಡಬೇಕು ನಿಮ್ಮ ಏಜೆಂಟ್ ನಿಮ್ಮ ಟೆಂಡರ್ಗಳಿಂದ ಬಿಟ್ಟು ನೇರವಾಗಿ ನೀವು ರೈತರಿಂದ ಖರೀದಿ ಮಾಡ್ಬೇಕನ್ನುವಂತದ್ದನ್ನ ಹೇಳ್ಬೇಕು ಅಂದಾಗ ಇನ್ನೊಂದು ಬಹಳ ಮುಖ್ಯ ನೆನ್ಪಿಟ್ಕೊಡ್ರಿ ಈಗ ಹೊಸ ಹೊಸ ಫ್ಯಾಕ್ಟ್ರಿ ಫ್ಯಾಕ್ಟರಿ ಎಲ್ಲ ಗೋಂದಳ ಬೆಳೆಸ್ ಬೆಳಕೆ ಮಾಡ್ತಾರ ಅವರು ಕಬ್ಬಿನಗಿಂತ ಬೆಳಕೆ ಮಾಡ್ತಾರ ಇನ್ನು ಮುಂದೆ ಈಗ ಏನೈತಿ ಈಗ ಕಬ್ಬು ಸಿಕ್ಕೈತಿ ಕಬ್ ಮಾಡ್ತಾರ ಕಬ್ ಬೆಳೆ ಬೆಳೆ ತಗೊಳ್ತಾರ ಅದ್ರ ಸಮಸ್ಯೆ ಏನೈತೆ ಅಂದ್ರೆ ಅವರು ಕೂಡ ಏಜೆಂಟ್ ಇಂದನೆ ತೋಳ ರೈತರಿಂದ ತಗೊಳ್ಳೋದಿಲ್ಲ ಡೈರೆಕ್ಟ್ ಆಗಿ ಎಲ್ಲ ಜನರು ಮಧ್ಯವರ್ತಿಗಳು ಎಥನಾಲ್ ಫ್ಯಾಕ್ಟ್ರಿ ಕಬ್ಬಿನ ಫ್ಯಾಕ್ಟರಿ ಕಬ್ಬಿನ ಫ್ಯಾಕ್ಟ್ರಿ ಹೆಂಗ ಕಬ್ಬು ಡೈರೆಕ್ಟ್ ಆಗಿ ತೊಗೊಳ್ತಾರೋ ಹಂಗ ಎಥನಾಲ್ ಫ್ಯಾಕ್ಟ್ರಿ ಮೆಕ್ಕೆಜೋಳವನ್ನ ಡೈರೆಕ್ಟ್ ಆಗಿ ರೈತರಿಂದ ತಗೋಬೇಕು ಈ ಮಧ್ಯವರ್ತಿಗಳು ತಮ್ಮ ಕಮಿಷನ್ ಕಮಿಷನ್ ಇಟ್ಟು ಏನು ವ್ಯವಹಾರ ಮಾಡ್ತಾರ ರೈತರ ಸಂಕಷ್ಟ ಇದ್ದಾಗ ಪಾಪ ಅವನು ಸವೈ ಕೊಟ್ಟು ಬಿಡ್ತಾರೆ ಅದ್ರ ಸ್ಟಾಕ್ ಇಟ್ಟು ಮತ್ತೆ ಮಾರಾಟ ಮಾಡ್ತಾರ ಆದ್ರಿಂದ ರೈತರಿಂದ ಡೈರೆಕ್ಟ್ ಆಗಿ ಖರೀದಿ ಮಾಡುವಂತ ವ್ಯವಸ್ಥೆ ಆಗ್ಬೇಕು ಇವ್ ಎರಡನೇ ಖರೀದಿ ಆಗ್ಬೇಕು ರೈತರಿಂದ ಡೈರೆಕ್ಟ್ ಆಗಿ ಎಥನಾಲ್ ಖರೀದಿ ಎಥನಾಲ್ ಫ್ಯಾಕ್ಟ್ರಿಗಳು ಖರೀದಿ ಮಾಡ್ಬೇಕು ಸುಮಾರು ಮೂವತ್ತು ಮೂವತ್ತೈದು ಎತ್ನಾಲ್ ಫ್ಯಾಕ್ಟ್ರಿಗಳಿಗೆ ಹೊಸದಾಗಿ ಹುಟ್ಟಿದಾವೆ ನಮ್ಮ ರಾಜ್ಯದಲ್ಲಿ ಅವ್ರೆಲ್ಲಾರು ಸೇರಿ ಖರೀದಿ ಮಾಡಕ್ರೆ ರೇಟ್ ಇರುತ್ತೆ ರಾಜ್ಯ ಸರ್ಕಾರ ತಯಾರಾಗಬೇಕು ಕಾರ್ಖಾನೆ ಮಾಲೀಕರ ಜೊತೆಗಿದಿರೋ ರೈತರ ಜೊತೆಗಿದ್ದೀರ ತೀರ್ಮಾನ ಈ ರಾಜ್ಯ ಸರ್ಕಾರ ಇವತ್ತು ಮಾಡ್ಬೇಕಾಯ್ತು ಇಲ್ಲದ್ರೆ ರೈತರು ನಿಮ್ ಬಗ್ಗೆ ತೀರ್ಮಾನ ಮಾಡ ಬಂಧುಗಳೇ ನಾನು ಇಷ್ಟೇ ಹೇಳಿ ಬಯಸ್ತೀನಿ ನಿಮ್ಮ ಮಾಸ್ಟರ್ ಸಮಸ್ಯೆ ಇದೆ ಯಾವ್ದು ಮಾಸ್ಟರ್ ಜಾಸ್ತಿ ಇದೆ ಗ್ರೇಡಿಂಗ್ ಮಾಡ್ತಾರ ಗ್ರೇಡಿಂಗ್ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಜನ ರೈತರು ಮಾಲ್ ತಗೊಂಡೋಗಿ ಮಾಡ್ತಾರಂಥ ಪರಿಸ್ಥಿತಿ ಹಿಂದೆಲ್ಲ ನಾವು ನೋಡಿದ್ವಿ ಹಂಗಾಗಬಾರ್ದು ರೈತರು ತಂದಂತ ಇದಕ್ಕೆ ನೀವು ಕರೆಕ್ಟಾಗಿ ಅದನ್ನು ವೇಮೆಂಟ್ ಮಾಡಿ ಅವ್ರಿಗೆ ಸರಿಯಾದಂತ ಏನು ನಿಗದಿ ಆಗಿದೆ ಅದನ್ನು ಮಾಡಬೇಕು ರೇಟ್ ನಿಗದಿಯಾಗಿದೆ ಎರಡು ಸಾವಿರದ ನಾಲ್ಕುನೂರು ಕೇಂದ್ರ ಸರ್ಕಾರ ಮಾಡಿದೆ ಮತ್ತು ಯಾಕೆ ಮಾಡ್ತಿದ್ರು ಇಲ್ಲರು ಎರಡು ಸಾವಿರದ ನಾಲ್ಕನೂರು ಮಾಡಿದ್ದಾರೆ ನಿಮಗೆ ರಾಜ್ಯ ಸರ್ಕಾರದ ಬಗ್ಗೆ ಕಳಕಳಿ ಇತ್ತಂದ್ರೆ ಇನ್ನೊಂದು ಅದಕ್ಕೆ ಹಾಕಿ ನೀವು ಖರೀದಿ ಮಾಡಿ ಆವರ್ತ ನಿಧಿ ಅಂತಿದೆ ರಾಜ್ಯ ಸರ್ಕಾರದಲ್ಲಿ ಈ ತರ ಆಪತ್ನಲ್ಲಿ ರೈತರಿದ್ದಾಗ ನಾವು ಅದನ್ನ ಬಳಕೆ ಮಾಡಬೇಕಾಗತ್ತೆ ಆವರ್ತ ನಿಧಿ ಆ ಅವರ್ತ ನಿಧಿಯನ್ನ ಬಳಕೆ ಮಾಡಿ ನೀವು ರೈತರಿಗೆ ಹೆಚ್ಚಿನ ದರ ಕೊಡಬಹುದು ಅಷ್ಟೇ ಆವರ್ತ ನಿಧಿಯನ್ನ ತೆಗೆದು ಒಂದು ಎರಡ್ನೂರ ಮುನ್ನೂರು ಕೋಟಿ ರೂಪಾಯಿ ಇಟ್ಟರೆ ಇದಕ್ಕ ನೀವು ರೈತರಿಗೆ ಎರಡು ಎರಡು ಸಾವಿರದ ನಾಲ್ಕುನೂರಿಂದ ಮೂರು ಸಾವಿರ ರೂಪಾಯಿ ಕೊಡ್ಬೋದು ಆದ್ರಿಂದ ಇದನ್ನ ಖರೀದಿ ಪ್ರಾರಂಭ ಯಾವ ರೀತಿ ಆಗತ್ತೆ ಅದನ್ನ ನೋಡ್ಕೊಳ್ಳುವಂತದ್ದು ಬಹಳ ಅವಶ್ಯಕತೆ ಹೀಗಾಗಿ ನಿಮ್ಮ ನಿರ್ಧಾರ ಖರೀದಿ ಕೇಂದ್ರ ಪ್ರಾರಂಭ ಆಗಿರುವುದು ಬಹಳ ಸರಿಯಾಗಿದೆ ಸೂಕ್ತವಾಗಿದೆ ಅಂತ ನನ್ನ ಸಂಪೂರ್ಣ ಬೆಂಬಲ ಇದೆ ಅನ್ನೋ ಮಾತನಾ ಅದಲ್ಲದೆ ಈ ರಾಜ್ಯ ಸರ್ಕಾರ ಒಂದು ಕಮಿಷನ್ ನೇಮಿಸಿತ್ತು ರೈತರು ಬೆಳೆದ ಬೆಳೆಗಳಿಗೆ ಯೋಗ್ಯ ಬೆಲೆ ತರಬೇಕನ್ನುವಂತ ನಿಗದಿ ಮಾಡುವಂತ ಕಮಿಷನ್ ನೇಮಿಸಿತ್ತು ವರದಿ ಬಂದಿದೆ ವರದಿ ಬಂದಿದೆ ಆದ್ರೆ ಅದನ್ನ ದೂಳ ತಿಂತ ವರದಿ ಬಹಿರಂಗ ಮಾಡಬೇಕು ಅದರಲ್ಲಿ ಎಲ್ಲಾ ಫಾರ್ಮುಲಾ ಹಾಕಿದ್ದಾರೆ ನಮ್ಮ ಮೆಕ್ಕೆಜೋಳಕ್ಕೆ ಎಷ್ಟು ಕಬ್ಬಿಗೆ ಎಷ್ಟು ಹೆಸರಿಗೆ ಇದೆ ಅದರ ಪ್ರಕಾರ ನೀವು ಸೈದ್ಧಾಂತಿಕವಾಗಿ ವೈಜ್ಞಾನಿಕವಾಗಿ ಅದ್ರ ಕೊಟ್ಟ ರೈತರಿಗೆ ಅನ್ಯಾಯ ಆ ಕೆಲಸ ಇಲ್ಲ ಕೊನೆಯದಾಗಿ ಈಗಾಗಲೇ ಹೆಸರು ಕೇಂದ್ರ ತೆಗೆದಿದ್ದಾರೆ ಅಲ್ಲಿ ಯಾವ್ದನ್ನು ಕೂಡ ಸರಿಯಾಗಿ ತಗೊಳ್ತಾ ಗ್ರೇಡಿಂಗ್ ಮಾಡಿ ಎಲ್ಲ ರೈತರ ಹೊಣೆ ಕಳ್ಸಕತ್ತ ಈಗ ಹೇಳಿರಲ್ಲ ಒಂದ್ ಹೇಳದ ಹಂಗ ಆಗಬಾರ್ದು ಇದಕ್ಕೂ ಗುಂಜು ಅದಕ್ಕೆ ನನ್ನ ಒಂದು ಸಲಹೆ ಇದೆ ಎಲ್ಲಾ ಖರೀದಿ ಕೇಂದ್ರದಲ್ಲಿ ರೈತ ಪ್ರತಿನಿಧಿಯನ್ನು ಒಬ್ಬನ ಅಲ್ಲಿ ಕುದುಸ್ತ ಬರೀ ಅಧಿಕಾರಿಗಳು ಖರೀದಿ ಮಾಡೋದಲ್ಲ ರೈತ ಸಂಘದಿಂದ ರೈತ ಪ್ರತಿನಿಧಿ ಅಲ್ಲಿ ಖರೀದಿ ಕೇಂದ್ರದಲ್ಲಿ ಒಬ್ರು ಇರ್ಬೇಕು ಅಂದಾಗ ರೈತರಿಗೆ ಅನ್ಯಾಯ ಆಗೋದು ತಡೆಗಟ್ಟಕ್ ಸಾಧ್ಯ ಇದೆ ಆದ್ರಿಂದ ಈ ಖರೀದಿ ಹೆಂಗ ಆಗತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಣ ರೈತರಿಗೆ ನ್ಯಾಯ ಸಿಗೋವರೆಗೂ ಹೋರಾಟವನ್ನ ಮಾಡದನ್ನ ಈಗಾಗ್ಲೇ ನಿಮ್ಗೆ ಖರೀದಿ ಕೇಂದ್ರ ಮಾಡೋ ಮುಖಾಂತರ ಒಂದು ಹಂತದ ಜಯ ಸಿಕ್ಕಿದೆ ಇಡೀ ರಾಜ್ಯದ ಜನರಿಗೆ ನೀವು ನ್ಯಾಯವನ್ನ ಕೊಟ್ಟಿದ್ದೀರಿ ಲಕ್ಷ್ಮೇಶ್ವರ ರೈತರು ಇದರ ಪೂರ್ವ ಪ್ರಮಾಣದಲ್ಲಿ ಆ ನ್ಯಾಯ ಸಿಗುವ ರೀತಿಯಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಗೆ ನಿಲ್ತೇವೆ ಯಾವಾಗ್ಲೂ ಕೂಡ ಒಕ್ಕಲನ್ನು ಬಿತ್ತಿದ್ದೀರಿ ಬಿತ್ತುವುದು ಜಗವಲ್ಲ ಅಂತ ಏನ್ ಹೇಳಿದ್ದಾರೆ ಅದು ಸತ್ಯ ಇದೆ ಸತ್ಯ ಇದ್ರೂ ಕೂಡ ಈ ವ್ಯವಸ್ಥೆ ಇಷ್ಟು ಆಟವನ್ನು ಆಡ್ತಾ ಇದೆ ಆದ್ರಿಂದ ಈ ವ್ಯವಸ್ಥೆಯನ್ನ ಮೆಟ್ಟಿ ನಿಲ್ಬೇಕಾದ್ರೆ ನಮ್ಮ ಒಕ್ಕಟ್ಟು ನಮ್ಮ ಶಕ್ತಿ ಬಹಳ ಮುಖ್ಯ ಇವತ್ತು ರಾಜ್ಯ ಸರ್ಕಾರ ತಮ್ಮ ಹೋರಾಟಕ್ಕೆ ತಮ್ಮ ಸಂಘಟಿತವಾದಂತಹ ಹೋರಾಟಕ್ಕೆ ಶ್ರೀಗಳ ಅಮರಣ ಉಪವಾಸ ಕುಂತರ ಪಾಪ ಅವರ ದೈಹಿಕವಾಗಿ ಬಹಳಷ್ಟು ಇದಾರೆ ನಮ್ಮ ಮನೆ ಮಾತಾಡಿದೆ ಅವ್ರಿಗೆ ಬಹಳಷ್ಟು ಬೆಳಲಿದ್ದಾರೆ ರೈತರಿಗಾಗಿ ನಾನು ಜೀವ ಕೊಡಾಕ್ತ ಇರಿದ್ದೀನಿ ಬೊಮ್ಮಾಯಿರ ಅಂತ ಬ್ಯಾಡ್ರಿ ಬುದ್ಧಿ ನೀವು ಇಲ್ಲ ಜೀವಂತವಾಗಿರ್ಬೇಕು ಇಂಥ ಅನ್ನ ಹಲವಾರು ಹೋರಾಟ ಮಾಡುವಂತ ಪ್ರಸಂಗ ಬರ್ತದೆ ನೀವು ಗಟ್ಟಿಯಾಗಿರ್ಬೇಕು ಅದಕ್ಕೆ ನೀವು ಬಿಡಬೇಕು ಅಂತ ನಾನು ಹೇಳಿದ್ದೆ ಆದ್ರಿಂದ ಇಲ್ಲಿ ಎಲ್ಲಾ ಹಿರಿಯ ರೈತರು ಕೂತಿದ್ದಾರೆ ತಾಯಂದ್ರ ಕೂತಿದ್ದಾರೆ ಅವರ ಶಕ್ತಿ ನಿಮ್ ಜೊತೆಗಿದೆ ಗುರುಗಳ ಆಶೀರ್ವಾದ ನಿಮ್ ಜೊತೆಗಿದೆ ಮಹಾಜನತೆಯ ಸಂಪೂರ್ಣ ಹಾರೈಕೆ ನಿಮ್ ಜೊತೆಗಿದೆ ನಾವೆಲ್ಲರೂ ನಿಮ್ ಜೊತೆಗಿದ್ದೇವೆ ನಿಮ್ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ ಯಾಕಂದ್ರೆ ನ್ಯಾಯಸಮ್ಮತವಾಗಿರುವಂತಹ ಹೋರಾಟ ನಿಮ್ದಿದೆ ಆ ನ್ಯಾಯಸಮ್ಮತ ಹೋರಾಟಕ್ಕೆ ಸತ್ಯಕ್ಕೆ ಯಾವೊಂದು ಜಯ ಇದೆ ನಿಮ್ ಜಯ ಸಿಕ್ಕೇ ಸಿಗ್ತದೆ ಅನ್ನೋಂತ ಮಾತನ್ನು ಹೇಳಿ ನಿಮ್ಗೆ ಸಂಪೂರ್ಣವಾದಂತಹ ಬೆಂಬಲ ಮತ್ತೆ ಯಾವಾಗ ಯಾವಾಗ ನೀವು ಕರಿತೀರಿ ಬರ್ತೀರಿ ಬರೋದಷ್ಟ ಅಲ್ಲ ಎಲ್ಲೆಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೂ ಮಾತಾಡ್ತೀನಿ ಕೇಂದ್ರ ಸರ್ಕಾರಕ್ಕೂ ಮಾತಾಡಿ ಸ್ಪಷ್ಟವಾಗಿರುವಂತಹ ನಿದರ್ಶನವನ್ನ ರಾಜ್ಯ ಸರ್ಕಾರಕ್ಕೆ ಏನ್ ಕೊಡಬೇಕು ಕೊಡುವಂತ ಎಲ್ಲ ವ್ಯವಸ್ಥೆ ಮಾಡ್ತೇನೆ ನಾನು ಕೃಷಿ ಸಚಿವರಿಗೂ ಮಾತಾಡ್ತೀನಿ ಅಲ್ಲಿ ಅಧಿಕಾರಿಗಳಿಗೂ ಮಾತಾಡಿ ಸ್ಪಷ್ಟವಾದಂತಹ ಡೈರೆಕ್ಷನ್ ಬೇಕು ಅದನ್ನ ಎಲ್ಲವನ್ನು ಕೂಡ ಕೂಡ ಮತ್ತೆ ಏನ್ ಸಹಕಾರ ಮಾಡಬೇಕು ರಾಜ್ಯ ಸರ್ಕಾರಕ್ಕೆ ಏನ್ ಸಹಕಾರ ಕೊಡಬೇಕು ಅದನ್ನು ಕೊಡೋದಕ್ಕೆ ನಾನು ಕೇಂದ್ರ ಸಚಿವರ ಹತ್ರ ಖಂಡಿತವಾಗೂ ಮಾತಾಡಿ நாய் நியாய கொர்சு அந்த கேலவா நான் மாதேன்